ಪೋಷಕರ ನಡೆಯ ಸರ್ಕಾರಿ ಶಾಲೆಯ ಕಡೆ ನೂತನ ಕಾರ್ಯಕ್ರಮಗಳ ಅಡಿ ಪೋಷಕರನ್ನ ಸೆಳೆಯುತ್ತಿರುವ ಇಲ್ಲೊಂದು ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು ನಮ್ಮ ಈ ಶಾಲೆ ಮಾದರಿ ಶಾಲೆಯನ್ನಾಗಿ ಮಾಡುವಲ್ಲಿ ಪೋಷಕರ ಪಾತ್ರ ಬಹುದೊಡ್ಡದು ಶಾಲೆಯ ಮುಖ್ಯ ಶಿಕ್ಷಕ ಎಸ್ ಕೆ ನಾಗರಾಜು ಎಸ್ ಕೆ ನಾಗರಾಜು ಅಂತ ಹೋಳ ಹೋಬಳಿಯ ನೀಲಗಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಬರತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿನಲ್ಲಿ ನಾನು ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ಜೊತೆಗೆ ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ ಕಾರಣ ಏನಪ್ಪ ಅಂತಂದರೆ ಸ್ವತಂತ್ರ ದಿನಾಚರಣೆಯ ಬಗ್ಗೆ ಮಕ್ಕಳಿಗೆ ಮಾತ್ರ ನಾವು ಅರಿವು ಕೊಟ್ಟರೆ ಸಾಕಾಗದು ಇಡೀ ಪೋಷಕರಿಗೆ ಗ್ರಾಮಸ್ಥರಿಗೂ ಕೂಡ ಅದರ ಅರಿವನ್ನು ನಾವು ಕೊಡಬೇಕಾಗತ್ತೆ ಜೊತೆಗೆ ಪೋಷಕರ ನಡೆ ಸರ್ಕಾರಿ ಶಾಲೆಯ ಕಡೆ ಅಂತಕ್ಕಂಥ ಉದ್ದೇಶದಿಂದ ಜೊತೆಗೆ ಸರ್ಕಾರವೇ ಹೇಳುತ್ತೆ ಸಹಭಾಗಿತ್ವ ಇದ್ದಾಗ ಮಾತ್ರ ನಮ್ಮ ಸರ್ಕಾರಿ ಶಾಲೆಗಳು ಸಕ್ಸಸ್ ಆಗೋದಕ್ಕೆ ಯಶಸ್ವಿಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಅನೇಕ ದಾನಗಳನ್ನು ತಗೊಂತೀವಿ ಅನೇಕ ಬಾರಿ ಎಲ್ಲ ದಿನಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನಮ್ಮ ಶಾಲೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದಲೂ ಪ್ರಕಟ ಮಾಡ್ತಾನೆ ಬಂದಿದೆ ನಾವು ಕ್ರೀಡಾಕೂಟವನ್ನು ಈ ದಿನ ಆಯೋಜಿಸಿದ್ದೀವಿ ಇದರ ಉದ್ಘಾಟನೆಯನ್ನು ಈ ಭಾಗದ ಶಿಕ್ಷಣ ಸಂಯೋಜಕರು ಆತ್ಮೀಯರು ಆಗಿರ್ತಕ್ಕಂಥ ಶ್ರೀಮತಿ ಗಂಗಮ್ಮನವರು ಉದ್ಘಾಟನೆ ಮಾಡಿದ್ದಾರೆ ಎಸ್ ಟಿ ಎಮ್ ಸಿ ಅಧ್ಯಕ್ಷರು ಆಶಾರವರು ಹೀಗೆ ಕಾರ್ಯಕ್ರಮವನ್ನು ಇಟ್ಕೊಂಡ್ರೆ ಮಹಿಳೆಯವರಿಗೆ ಶೋಭಾನ ಪದ ನಮ್ಮ ಹಳ್ಳಿಯ ಸೊಗಡನ್ನು ನಾವು ಬಿಡಬಾರ್ದು ಅದು ಜನಗಳಲ್ಲಿ ಇನ್ನೂ ಜೀವಂತವಾಗಿ ಇರಲಿ ಅಂತ ಹೇಳ್ಬಿಟ್ಟು ಶೋಭಾನೆ ಪದ ಮತ್ತು ರಂಗೋಲಿ ಹಾಕೋರೇ ತಪ್ಪಿಟ್ಟವ್ರು ಇವಾಗ ಹೆಣ್ಣುಮಕ್ಕಳಿಗೆ ಆ ರಂಗೋಲಿ ಈ ದೃಷ್ಟಿಯಿಂದಲಾದ್ರೂ ಮುಂದುವರಿಲಿ ಅಂತ ಹೇಳ್ಬಿಟ್ಟು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ ಒಂದು ಕಣ್ಣಲ್ಲಿ ಸೂಜಿಗೆ ದಾರ ಏರಿಸ್ತಕ್ಕಂಥ ಸ್ಪರ್ಧೆ ಆಮೇಲೆ ಜ್ಞಾಪಕ ಶಕ್ತಿ ಸ್ಪರ್ಧೆ ಮ್ಯೂಸಿಕಲ್ ಚೇರು ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಅವತ್ತು ಕೂಡ ಆ ಪ್ರೈಸ್ ತಗೊಳಕ್ಕಾದ್ರೂ ನಮ್ಮ ಸರ್ಕಾರಿ ಶಾಲೆ ಹತ್ತಕ್ಕೆ ಪೋಷಕರನ್ನು ನಾವು ಸೆಳಿಬೇಕು ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರೈಝನ್ನು ಕೊಡ್ತೀವಿ ಇದು ನಾವು ಯಾರೋ ಸ್ಕೂಲಿಂದ ಕೈಯಿಂದ ಮೇಸ್ಟ್ಗಳು ಆವತ್ತು ಹಾಕಿಲ್ಲ ಇಲ್ಲಿರ್ತಕ್ಕಂಥ ಪೋಷಕರೇ ದಾನ ಕೊಡ್ತಾರೆ ಪ್ರತಿ ವರ್ಷವೂ ಲೇಖನ ಸಾಮಗ್ರಿಗಳನ್ನು ಕೊಡ್ತಾರೆ ಪಾಠೋಪಕರಣಗಳು ಪೀಠೋಪಕರಣಗಳು ನಮ್ಮ ಶಾಲೆ ಇವತ್ತು ಒಂದು ಐಟೆಕ್ ಶಾಲೆ ಆಗಬೇಕಾದ್ರೆ ಎಜುಸ್ಯಾಟನ್ನು ಕೊಡಿಸಿದ್ರು ಆಮೇಲೆ ಇವಾಗ ಲ್ಯಾಪ್ಟಾಪ್ ಕೊಡ್ತಿದ್ದಾರೆ ಈ ಊರಿನ ಹಳೆಯ ವಿದ್ಯಾರ್ಥಿಗಳು ಮತ್ತು ಟಿ ವಿ ಕೊಡ್ತಿದ್ದಾರೆ ಹಾಗಾಗಿ ನಾವು ಒಂದು ಸರ್ಕಾರಿ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಗ್ರಾಮಸ್ಥರೇ ಸಂಪೂರ್ಣ ಸಹಭಾಗಿತ್ವ ಆ ಸಹಭಾಗಿತ್ವವನ್ನು ಜೀವಂತವಾಗಿ ಉಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಪ್ರತಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಶಾಲಾ ಮಕ್ಕಳಿಂದ ಶಾಲೆಯ ಆವರಣದಲ್ಲಿ ನಿರ್ಮಿಸಿರುವ ಪರಿಸರ ಹಾಗೂ ಮಹಾನ್ ವ್ಯಕ್ತಿಗಳ ಶಿಲೆಗಳ ಕಿರು ಪರಿಚಯ ಮಾಡಿದರು ಕೊರಟಗೆರೆ ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಳ್ಳಿ ಸರ್ಕಾರಿ ಶಾಲೆಯಲ್ಲಿ ಪೋಷಕರಿಗಾಗಿ ಶಾಲಾ ಶಿಕ್ಷಕರಿಂದ ವಿಭಿನ್ನ ಆಟೋಟ ಸ್ಪರ್ಧೆಗಳ ಆಯೋಜನೆ ಮಾಡಿದ್ದ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಿದ ಪೋಷಕರ ಹಾಗೂ ಗ್ರಾಮಸ್ಥರು ವಿವಿಧ ಸ್ಪರ್ಧೆಗಳಲ್ಲಿ ಪೋಷಕರು ಆಟಗಳನ್ನು ನೋಡಿ ಸಂತೋಷಪಟ್ಟ ಮಕ್ಕಳು ಸ್ಪರ್ಧೆಗಳಲ್ಲಿ ವಿಜೇತರಾದ ಪೋಷಕರಿಗೆ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬಹುಮಾನ ನೀಡಲಿರುವ ಶಿಕ್ಷಕರು ಪೋಷಕರಿಗಾಗಿ ವಿಶೇಷ ಸ್ಪರ್ಧೆಗಳಾದ ರಂಗೋಲಿ ಸ್ಪರ್ಧೆ ಬಾಲ್ ಇಂದ ಬಕೆಟ್ ಟಯರ್ ಓಡಿಸಿ ಬಾಟಲ್ ಬೀಳಿಸುವುದು ಒಂದು ಕಣ್ಣು ಮುಚ್ಚಿ ಸೂಚಿದಾರ ಏರಿಸುವುದು ನೀರಿನಲ್ಲಿರುವ ಲೋಟಕ್ಕೆ ಕಾಯಿನ್ಸ್ ಹಾಕುವುದು ಕಣ್ಣು ಮುಚ್ಚಿ ಮಡಿಕೆ ಹೊಡೆಯುವುದು ಇನ್ನು ವಿಶೇಷ ಗ್ರಾಮೀಣ ಕ್ರೀಡೆಗಳಿಗೆ ಒತ್ತು ಕೊಟ್ಟು ಶಿಕ್ಷಕರು ಹಾಗೂ ಪೋಷಕರು ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು ಎಸ್ ಅಧ್ಯಕ್ಷರು ಸದಸ್ಯರು ಪೋಷಕರು ಹಾಗೂ ಗ್ರಾಮಸ್ಥರು ಮಕ್ಕಳು ಹಾಜರಿದ್ದರು ಸ್ಕೂಲ್ ಅಲ್ಲಿ ಔಷಧಿ ಸಸ್ಯಗಳು ಮತ್ತೆ ಆಹಾರ ಸಸ್ಯಗಳು ತರಕಾರಿಗಳು ತುಂಬಾ ಎಲ್ಲ ಸಸ್ಯಗಳಿವೆ ಎಲ್ಲಿ ತೋರಿಸ್ತಿರೋದ್ರಲ್ಲ ನಮಗೆ ಇದು ಮಜ್ಜಿಗೆ ಹುಲ್ಲ ಅಂತ ಆಮೇಲೆ ಇದು ಗೆಣಸ್ ಅಂತ ಬಾಳೆ ಹ್ಮ್ ಶಂಕಪುಷ್ಪ ಇಲ್ಲಿ

స్వాతంత్రు స రాధాకృష్ణ ఇవ్ ఒళ్ళ శిక్ష గంగమ్మ శిక్షణ సంయోజకరు ప్రాథమిక డి ఒ కచేరి కొరట్ ಈ ದಿನ ಈ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿ ಶಾಲೆಯಲ್ಲಿ ಗ್ರಾಮಸ್ಥರಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು ಈ ಕ್ರೀಡಾಕೂಟದಲ್ಲಿ ಗ್ರಾಮಸ್ಥರು ಮಕ್ಕಳು ಹಿರಿಯರು ಗಣ್ಯರು ಎಲ್ಲರೂ ಸಹ ತುಂಬ ಖುಷಿಯಿಂದ ಆಗಮಿಸಿದ್ದರು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಪೂರ್ವಸಿದ್ಧತಾ ಕಾರ್ಯಕ್ರಮವಾಗಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು ಈ ಕ್ರೀಡಾಕೂಟದಲ್ಲಿ ವಿವಿಧ ಸ್ಪರ್ಧೆಗಳನ್ನು ಅಂದರೆ ರಂಗೋಲಿ ಸ್ಪರ್ಧೆ ಸೋಬಾನೆ ಪದ ಸೂಜಿದಾರ ಜ್ಞಾಪಕ ಶಕ್ತಿ ಸ್ಪರ್ಧೆ ಮುಂತಾದ ಸ್ಪರ್ಧೆಗಳನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಆಯೋಜನೆ ಮಾಡಿದ್ದಾರೆ ಇಲ್ಲಿನ ಶಿಕ್ಷಕರು ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಏನೆಲ್ಲ ವ್ಯವಸ್ಥೆಗಳು ಬೇಕೋ ಆ ವ್ಯವಸ್ಥೆಗಳನ್ನೆಲ್ಲ ವಾರದಿಂದ ವ್ಯವಸ್ಥೆ ಮಾಡಿಕೊಂಡಿರುತ್ತಾರೆ ಪೋಷಕರು ಸಹ ಖುಷಿಯಿಂದ ಆಗಮಿಸಿದ್ದಾರೆ ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಲು ಅವರ ಆಸಕ್ತಿ ಅವರ ಒಂದು ಖುಷಿ ಅವರ ಮುಖದಲ್ಲಿ ಎದ್ದು ಕಾಣುತ್ತಿದೆ ಸೋಪಾನೆ ಪದ ಹೇಳಲು ಈ ಊರಿನ ಮಹಿಳೆಯರು ರಂಗೋಲಿ ಸ್ಪರ್ಧೆ ಹಾಕಲು ಇವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ ಈ ಒಂದು ಕ್ರೀಡಾಕೂಟ ಚೆನ್ನಾಗಿ ನಡೆಯಲಿ ಅಂತ ಹೇಳಿ ಆಶಿಸುತ್ತಾ ಮಾತನಾಡಲು ಅವಕಾಶ ಕೊರಡುಕಾರಿ ತಾಲೂಕು ನೀಲಗೊಂಡನ ಗ್ರಾಮಕ್ಕೆ ಸೇರ್ಪಡೆವಾಗಿರಂತ ವಾಸಹಳ್ಳಿ ಆಟ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಶಾಲೆ ಕಡೆಯಿಂದ ಪೋಷಕರಿಗೆ ಅವರು ಎಲ್ಲ ಹೆಚ್ಚಿನ ಸಂಖ್ಯೆಗೆ ಭಾಗವಹಿಸಿ ಒಂದು ಪ್ರೋಗ್ರಾಮ್ ಕೊಡಬೇಕು ಅಂತ ಕೇಳ್ಕೊತ ಇದ್ದೀವಿ ಹಾಗೆ ನಡೀತದೆ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ ಎಲ್ಲರೂ ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಕೂಗಿದಾರ ಇರಿಸೋದು ಹಾಗೆಯೇ ಮಡಿಕೆ ಹೊಡೆಯೋದು ಮ್ಯೂಸಿಕಲ್ ಚೇರು ರಂಗೋಲಿ ಸ್ಪರ್ಧೆ ಹಲವಾರು ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಈಗ ಎರಡು ಮಾತುಗಳನ್ನ